ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಸೂರ್ಯಕಾಂತ್ ಅವರು ಹುಡುಗನ ಅಪ್ಪ ಅಮ್ಮ ಹೇಳಿದ ಮಾತನ್ನು ನೆನಪು ಮಾಡಿಕೊಂಡು ಸುಸೈಡ್ ಮಾಡ್ಕೊಳ್ಳೋಕ್ಕೆ ಮನೆ ಒಳಗಡೆ ಓಡಿ ಬರ್ತಾರೆ. ಅಣ್ಣ ಅಂತ ಚಂದ್ರಕಾಂತ್ ಮತ್ತು ಮನೆಯವರೆಲ್ಲ ಅವ್ರ ಹಿಂದೆನೇ ಓಡಿ ಬರ್ತಾರೆ. ಅಷ್ಟರಲ್ಲಿ ಸೂರ್ಯಕಾಂತ್ ರೂಮಿಗೆ ಬಂದು ಡೋರ್ ಲಾಕ್ ಮಾಡ್ತಾರೆ. ಅಣ್ಣ ಏನಾಯ್ತಣ್ಣ ಅಂತ ಚಂದ್ರಕಾಂತ್ ಹೋಗ್ತಾರೆ. ಸೂರ್ಯಣ್ಣ ಈಗ ಹೋಗಿರೋದನ್ನು ನೋಡಿದರೆ ಅವಮಾನ ತಾಳಲಾರ್ದೆ ಸಾಯೋ ನಿರ್ಧಾರ ಮಾಡಿದ್ದಾರೆ ಅನಿಸುತ್ತೆ ಅಂತ ಹೊರಗಡೆ ಒಬ್ಬರು ಹೇಳ್ತಾರೆ. ಮಗಳು ಅವಮಾನ ಮಾಡಿಬಿಟ್ಲು, ಜನ ಏನೇನೋ ಮಾತಾಡ್ತಾರೆ ಅಂತ ನೇಣು ಹಾಕ್ಕೋತಾರೆ ಅನಿಸುತ್ತೆ ಅಂತಾರೆ ಇನ್ನೊಬ್ಬರು. ಈಚೆ ಸೂರ್ಯಕಾಂತ್ ಸೀರೆನ ಹಿಡ್ಕೋತಾರೆ. ನಂದನ್ ಪಂಚೆನ ಮೇಲ್ ಕಟ್ಟಿ ಸೂರ್ಯಕಾಂತ್ ಮನೆ ಕಡೆ ಬರ್ತಾರೆ. ಅಣ್ಣ ಬಾಗಿಲು ತೆಗಿ ಅಣ್ಣ ಅಂತ ಚಂದ್ರಕಾಂತ್ ಕೂಗ್ತಾರೆ. ಸೂರ್ಯ ಅಂತ ಅಳ್ತಾರೆ ಅಮ್ಮ. ಈಚೆ ನಂದನ್ ಮನೆಯೊಳಗೆ ಕಾಲಿಡಬೇಕು ಅಂತ ಅನ್ನುವಷ್ಟರಲ್ಲಿ ಬೇಡ ಅಂತ ಅನಿಸಿ ವಾಪಸ್ ಹೊರಡ್ತಾರೆ. ಆಗ ಕಲಾವತಿ, ನನ್ನ ಗಂಡನ ಕಾಪಾಡೋರು ಯಾರೂ ಇಲ್ವೇ, ಯಾರಾದರೂ ಬಾಗಿಲು ಹೊಡೀರಿ ರೀ, ಬಾಗಿಲು ತೆಗೀರಿ ಅಂತ ಕೂಗ್ತಾರೆ. ಆಗ ನಂದನ್ ವಾಪಸ್ ಬಂದು ಜಾಗ ಬಿಡಿ ಅಂತ ಕೂಗಿ ಡೋರ್ನ ಹೊಡಿತಾರೆ. ಅಷ್ಟರಲ್ಲಿ ಸೂರ್ಯಕಾಂತ್ ನೇಣನ್ನು ಹಾಕ್ಕೊಂಡಿರ್ತಾರೆ. ಎಲ್ಲರೂ ಸೇರಿ ಅವರನ್ನು ಕೆಳಗಡೆ ಇಳಿಸ್ತಾರೆ. ಯಾಕಣ್ಣ ಹೀಗೆ ಮಾಡಿಕೊಂಡೆ ಅಂತಾರೆ ಚಂದ್ರಕಾಂತ್. ಸೂರ್ಯ ಅಂತ ಅಮ್ಮ ಅಳ್ತಾರೆ. ಅವಳು ನೋಡಿದರೆ ಹಾಗೆ ಹೊರಟೋದ್ಲು, ನೀವು ನೋಡಿದರೆ ಹೀಗೆ ಮಾಡ್ಕೋತಿದ್ದೀರಾ, ನನ್ನ ಬಗ್ಗೆ ಯಾರಾದರೂ ಯೋಚನೆ ಮಾಡಿದ್ದೀರಾ ಅಂತ ಕಲಾವತಿ ಅಳ್ತಾರೆ. ಏನೋ ಸೂರ್ಯ ಇದು ಅಂತಾರೆ ಅಮ್ಮ. ಇನ್ನೇನು ಮಾಡು ಅಂತೀಯ ಅಮ್ಮ ನೀನು, ಆ ದೇವರು ನಮ್ಮ ಹಣೆ ಬರದಲ್ಲಿ ಯಾವತ್ತೂ ಯಾರನ್ನು ಪ್ರೀತಿಸಬಾರ್ದು ಅಂತ ಬರೆದು ಕಳಿಸಿದ್ದಾನೆ ಅನಿಸುತ್ತೆ. ಅದಕ್ಕೆ ನಾನು ಯಾರನ್ನು ಅತಿಯಾಗಿ ಪ್ರೀತಿ ಮಾಡಿದ್ರು ಅವ್ರ ಬಗ್ಗೆ ಅತಿಯಾದ ಕನಸುಗಳನ್ನು ಇಟ್ಕೊಂಡ್ರು ಅವ್ರು ನನ್ನ ಬಿಟ್ಟು ಹೋಗ್ತಿದ್ದಾರೆ, ಅದಕ್ಕೆ ಹೀಗೆಲ್ಲ ಆಗ್ತಿದೆ ಅಂತಾರೆ ಸೂರ್ಯಕಾಂತ್. ಎಲ್ಲ ಸಮಸ್ಯೆಗಳಿಗೂ ಸಾವೇ ಪರಿಹಾರ ಅಲ್ಲ ಅಣ್ಣ, ನಾವು ಅಮ್ಮನ ಹುಡ್ಕೋದನ್ನು ನಿಲ್ಲಿಸಿದೀವಾ, ಹುಡುಕ್ತಿದ್ದೀವಲ್ವಾ, ಸಿಕ್ಕೇ ಸಿಗ್ತಾಳಣ್ಣ. ಅಷ್ಟರಲ್ಲಿ ನೀನು ನಮ್ಮನ್ನೆಲ್ಲ ಬಿಟ್ಟು ಹೋಗೋ ನಿರ್ಧಾರ ಮಾಡಿದರೆ ನಮ್ಮ ಪರಿಸ್ಥಿತಿ ಏನು ಅಂತ ಯೋಚನೆ ಮಾಡಿಲ್ವಾ ಅಣ್ಣ ನೀನು ಅಂತಾರೆ ಚಂದ್ರಕಾಂತ್. ಯೋಚನೆ ಮಾಡೋಕ್ಕೆ ಏನೂ ಇಲ್ಲ, ಸಾವೇ ಗತಿ ಅಂತ ಆ ಗಂಡಿನ ತಂದೆ ಹೇಳಿಬಿಟ್ಟು ಹೋದ್ರಲ್ಲ ಅಂತಾರೆ ಸೂರ್ಯಕಾಂತ್. ರೀ, ನೀವು ತಪ್ಪು ಮಾಡಿಲ್ಲ ಅಂದಮೇಲೆ ನೀವ್ಯಾಕ್ರಿ ಶಿಕ್ಷೆ ಅನುಭವಿಸ್ಬೇಕು? ಅಮ್ಮನ ಹೆತ್ತ ತಪ್ಪಿಗೆ ನಮಗೆ ಕಣ್ಣೀರು ಹಾಕೋದು ಬಿಟ್ಟು ಬೇರೆ ಏನಿದೆ ಹೇಳಿ? ದಯವಿಟ್ಟು ಇನ್ನೊಂದು ಸಲ ಸಾಯೋ ಯೋಚನೆ ಮಾಡಬೇಡಿ, ನಿಮ್ಮನ್ನು ಬಿಟ್ಟು ಬದುಕೋ ಶಕ್ತಿ ಈ ಮನೇಲಿ ಯಾರಿಗೂ ಇಲ್ಲ ರೀ ಅಂತಾರೆ ಕಲಾವತಿ. ನಾನು ಆಸೆ ಪಟ್ಟಿದ್ದು ಒಂದೇ ಕಲಾ, ಅವಳು ಮದುವೆ ನೋಡಬೇಕು, ಅದನ್ನು ಕಿತ್ಕೊಂಡು ಬಿಟ್ಲಲ್ಲ ಕಲಾ. ಮದುವೆ ಆದಾಗಿಂದ ಇಲ್ಲಿವರೆಗೂ ನಿನಗೆ ಗಂಡನ ಪ್ರೀತಿ ಕೊಟ್ಟಿಲ್ಲ, ಎಲ್ಲ ಪ್ರೀತಿನೂ ಅಮ್ಮಗೆ ದಾರಿ ಎರ್ದೆ, ದಾರಿ ಎರ್ದಿರೋ ಪ್ರೀತಿನ ದಾರಿಗೆ ಮುಂಚೆನೇ ಕಸಕ್ಕೆಸ್ದು ಹೋಗ್ಬಿಟ್ಲು, ಅದನ್ನು ನಿನ್ ನನಗೆ ಸಹಿಸೋಕೆ ಆಗ್ತಿಲ್ಲ ಕಲಾ ಅಂತಾರೆ ಸೂರ್ಯಕಾಂತ್. ಆಗ ಸುಂದ್ರ ಬಾವ ಅಂತ ಅಳ್ತಾ ನಂದನ್ನ ತಪ್ಕೋತಾನೆ. ಸುಂದ್ರ ಏನೂ ಆಗಿಲ್ಲ, ಗಾಬರಿ ಆಗಬೇಡ, ಬಾ ನನ್ನ ಜೊತೆ ಅಂತ ಸುಂದ್ರನ ಕರ್ಕೊಂಡು ಹೋಗ್ತಾರೆ. ಆಗ ಸೂರ್ಯಕಾಂತ್ ನಂದನ್ನೇ ನೋಡ್ತಾರೆ. ಈಚೆ ಸುಂದ್ರ ಆದರೂ ಬಾವ ಶುಭ ಕಾರ್ಯ ನಡಿಬೇಕಾದ ಮನೇಲಿ ಸೂತಕದ ಗಾಳಿ ಬೀಸ್ ಬಿಡ್ತಲ್ಲ ಬಾವ ಅಂತ ಅಳ್ತಾನೆ ಸುಂದ್ರ. ಏನು ಅನಾಹುತನೂ ಆಗಿಲ್ಲ, ಸಮಾಧಾನ ಮಾಡ್ಕೊ ಅಂತಾರೆ ನಂದನ್. ನೋಡಿದ್ರ ಬಾವ, ಅಣ್ಣ ನಮ್ಮೆಲ್ಲರನ್ನ ಬಿಟ್ಟು ಸಾಯೋ ನಿರ್ಧಾರ ಮಾಡಿದ್ರಲ್ಲ, ಇದು ಸರಿನಾ ಬಾವ, ಇದು ಸರಿನಾ ಅಂತಾನೆ ಸುಂದ್ರ. ಹೆಣ್ಣು ಹೆತ್ತವ್ರ ಸಂಕಟ ಅಷ್ಟು ಘೋರ ಆಗಿರುತ್ತೆ ಸುಂದ್ರ, ಸೂರ್ಯಕಾಂತ್ ಹೊರಗಿನ ಜಗತ್ತಿಗೆ ಎಷ್ಟು ಗಟ್ಟಿ ಅಂತ ತೋರಿಸ್ಕೊಂಡ್ರು ಅಮ್ಮುಗೆ ತಂದೆ ಅಲ್ವೇನೋ? ಬೆಟ್ಟದಷ್ಟು ನಂಬಿಕೆ ಇಟ್ಕೊಂಡಿರೋ ಮಗಳು ಈ ರೀತಿ ಮಾಡಿದರೆ ಯಾರಿಗೆ ತಾನೇ ಆಘಾತ ಹೇಳು? ಆ ನೋವು ಅವ್ರ ಕೈಯಲ್ಲಿ ಹೀಗೆಲ್ಲ ಮಾಡಿಸ್ತಿದೆ ಅಂತಾರೆ ನಂದನ್. ಅವತ್ತು ನೀವು ಶತ್ರುಗಳ ಥರ ಇರೋದು ನೋಡಿ ಬಹಳ ಬೇಜಾರಾಗಿತ್ತು. ಆದರೆ ಇವತ್ತು ನಮ್ಮ ಅಣ್ಣನ ಕಾಪಾಡಿ ನಮ್ಮೆಲ್ಲರ ಪಾಲಿಗೆ ದೇವರಾದ್ರಿ. ನಿಮ್ಮ ಋಣನ ನಾನು ಯಾವತ್ತೂ ಮರೆಯಲ್ಲ ಅಂತಾರೆ ಸುಂದ್ರ. ಸುಂದ್ರ ಏನೇನೋ ಮಾತಾಡಬೇಡ, ನನ್ನ ಜಾಗದಲ್ಲಿ ಯಾರೇ ಇದ್ದಿದ್ರು ಇದನ್ನೇ ಮಾಡ್ತಾಯಿದ್ರು. ಅಮ್ಮು ಬಗ್ಗೆ ಏನಾದರೂ ವಿಚಾರ ಗೊತ್ತಾಯ್ತಾ ನೋಡು ಅಂತ ನಂದನ್ ಹೋಗ್ತಾರೆ. ಆಗ ಸುಂದ್ರ ಫೋನ್ ತಗೋತಾನೆ. ಈಚೆ ಗಿರಿಜಾ, ಮೀನಾ ಅದ್ಯಾವುದೋ ಇನ್ನೊಂದು ದೇವಸ್ಥಾನ ಅಂದ್ಯಲ್ಲ, ಯಾವುದೇ ಅದು ಅಂತಾರೆ. ಅಮ್ಮ ಇನ್ನೂ ಒಂದು ದೇವಸ್ಥಾನನ? ನನಗೆ ಒಂದು ದೇವಸ್ಥಾನಕ್ಕೆ ಫುಲ್ ಸಾಕಾಗೋಗಿದೆ, ಏನು ಮನಸ್ಸಲ್ಲಿ ಫುಲ್ ಟೆಂಪಲ್ ರನ್ ಆಡ್ತಿದ್ದೀವಾ ಅಂತಾನೆ ವಲ್ಲಭ. ಆಗ ಗಿರಿಜಾಗೆ ಕಾಲ್ ಬರುತ್ತೆ. ಅರೇ ಸುಂದ್ರ ಕಣೆ ಅಂತ ಗಿರಿಜಾ ಸುಂದ್ರ ಅಂತಾರೆ. ಹಾಯ್ ಮಾಮ, ಆಲ್ರೆಡಿ ನಮ್ಮನ್ನು ಮಿಸ್ ಮಾಡ್ಕೋತಿದ್ದೀರಾ? ಸರಿ, ಅಲ್ಲೇನು ನಡೀತಿದೆ? ಬನ್ನೀರು ಕುರಿ ಮನೆಯವರು ಚೌಟ್ರಿಗೆ ಹೊರಟ್ರು ತಾನೆ ಅಂತಾನೆ ವಲ್ಲಭ. ಅಳಿಮಯ್ಯ ಅಂತ ಸುಂದ್ರ ಅಳ್ತಾನೆ. ಮಾವ ಅಂತಾನೆ ವಲ್ಲಭ. ಸುಂದ್ರ ಏನಾಯಿತು, ಯಾಕೆ ಅಳ್ತಿದ್ಯಾ ಅಂತಾರೆ ಗಿರಿಜಾ. ಅಕ್ಕ ಏನು ಅಂತ ಹೇಳಿ ಅಕ್ಕ, ನಮ್ಮ ಅಮ್ಮು ಅಂತಾನೆ ಸುಂದ್ರ. ಅಮ್ಮುಗೆ ಏನಾಯಿತು ಅಂತಾರೆ ಗಿರಿಜಾ. ಅಮ್ಮು ಓಡ್ ಹೋಗ್ಬಿಟ್ಟಿದ್ದಾಳೆ ಅಕ್ಕ, ಯಾರನ್ನು ಲವ್ ಮಾಡಿದ್ಲಂತೆ. ಅಷ್ಟೇ ಅಲ್ಲ ಅಕ್ಕ, ಅಲ್ಲಿ ನಡೆದಿರೋದನ್ನು ಹೇಳಿ ಭಾವ ಬಂದು ಕಾಪಾಡಲಿಲ್ಲ ಅಂತ ಅಂದರೆ ಅಣ್ಣ ಸುಸೈಡ್ ಮಾಡ್ಕೊಂಡು ಬಿಡ್ತಿದ್ರಕ್ಕ, ಬೇಗ ಬಂದುಬಿಡಿ ಅಕ್ಕ ಅಂತ ಕಾಲ್ ಕಟ್ ಮಾಡ್ತಾನೆ ಸುಂದ್ರ. ಆಗ ಗಿರಿಜಾಗೆ ತಲೆ ಸುತ್ತ ಬಂದು ಅಲ್ಲೇ ಕುಸಿತಾರೆ. ಅಮ್ಮ ನೀನೇನಕ್ಕೂ ಟೆನ್ಷನ್ ಮಾಡ್ಕೋಬೇಡಮ್ಮ, ಸಮಾಧಾನ ಮಾಡ್ಕೊಮ್ಮ ಪ್ಲೀಸ್ ಅಮ್ಮ ಅಂತಾನೆ ವಲ್ಲಭ. ಅಮ್ಮು ಯಾಕೆ ಹೀಗೆ ಮಾಡಿದ್ಲು? ಅಮ್ಮು ಮನೆ ಬಿಟ್ಟು ಹೋದ್ಲಂತೆ, ಸೂರ್ಯಣ್ಣ ಆತ್ಮಹತ್ಯೆ ಮಾಡ್ಕೊಳ್ಳೋಕೆ ಹೋಗಿದ್ನಂತೆ, ಇವ್ರು ಹೋಗಿ ಅವರನ್ನು ಕಾಪಾಡಿದ್ರಂತೆ ಅಂತ ಅಳ್ತಾಳೆ ಗಿರಿಜಾ. ಅಮ್ಮ ಆ ಅಮ್ముಗೆ ಎಷ್ಟು ಹೇಳಮ್ಮ, ಅವಳಿಗೆ ಬುದ್ಧಿ ಇಲ್ಲಮ್ಮ ಅಂತಾನೆ ವಲ್ಲಭ. ಅಯ್ಯೋ ಅವಳು ಯಾಕೆ ಈ ಥರ ಮಾಡಿದ್ಲು? ವಿಷಯ ಕೇಳಿ ನಮ್ಮ ಅಣ್ಣ ಅತ್ತಿಗೆಗೆ ಎಷ್ಟು ಆಘಾತ ಆಗಿರುತ್ತೆ. ಅಯ್ಯೋ ಭಗವಂತ, ಯಾಕಪ್ಪ ನಮ್ಮ ಅಣ್ಣ ಅತ್ತಿಗೆಗೆ ಎಷ್ಟು ಆಘಾತ ಕೊಡ್ತಿದ್ಯಾ ವಲ್ಲಭ? ನನ್ನ ಈಗಲೇ ಊರಿಗೆ ಕರ್ಕೊಂಡು ಹೋಗು ವಲ್ಲಭ, ನನಗೊಂದು ಕ್ಷಣನೂ ಇಲ್ಲಿರೋದಕ್ಕಾಗಲ್ಲ ಅಂತಾರೆ ಗಿರಿಜಾ. ಹೌದು ವಲ್ಲಭ, ಅತ್ತೆ ಇಲ್ಲಿದ್ರೆ ನೆಮ್ಮದಿಯಾಗಿರಲ್ಲ, ನೀನು ಹೋಗೋಕೆ ವ್ಯವಸ್ಥೆ ಮಾಡು ಅಂತಾಳೆ ಮೀನಾ. ಸರಿ ನಾನೆಲ್ಲ ಅರೇಂಜ್ ಮಾಡ್ತೀನಿ ಅಂತ ವಲ್ಲಭ ಹೋಗ್ತಾನೆ. ಈಚೆ ಅಮ್ಮು ಬೆಟ್ಟದ ಮೇಲೆ ಬಂದು ನಿಂತ್ಕೊಂಡು ಅಳ್ತಾ ಅಪ್ಪ ಅಮ್ಮನ ನೆನಪು ಮಾಡಿಕೊಂಡು, ಅಪ್ಪ ಅಮ್ಮ ನಾನು ನಿಮಗೆ ಮಾಡಿದ ಮೋಸಕ್ಕೆ ಇದು ಸರಿಯಾದ ಶಿಕ್ಷೆ, ನನ್ನ ಕ್ಷಮಿಸ್ಬಿಡಿ, ಮುಂದಿನ ಜನ್ಮದಲ್ಲಿ ನಿಮ್ಮ ಮಗಳಾಗಿ ಹುಟ್ಟಿ ನೀವು ತಲೆ ಎತ್ತಿ ಬಾಳೋ ಥರ ಬದುಕು ತೋರಿಸ್ತೀನಿ. ಈ ಜನ್ಮದಲ್ಲಿ ನೀವು ತೋರಿಸಿರೋ ಪ್ರೀತಿಗೆ ನಾನು ಋಣ ತೀರ್ಸೋಕ್ಕಾದರೂ ನಿಮ್ಮ ಮಗಳಾಗಿ ಹುಡ್ತೀನಪ್ಪ. I love you ಅಪ್ಪ, I love you ಅಮ್ಮ ಅಂತ ಮುಂದೆ ಹೋಗಿ ಕೆಳಗಡೆ ಹಾರುವಾಗ ಚಿನ್ನು ಬಂದು ಅಮ್ಮು ಕೈನ ಹಿಡ್ಕೋತಾಳೆ. ಆಗ ತಿರುಗಿ ಅಮ್ಮು ಅವಳನ್ನು ನೋಡ್ತಾಳೆ. ಬಿಡಿ ನನ್ನ ಕೈನ ಅಂತಾಳೆ ಅಮ್ಮು. ಯಾರು ನೀವು, ಸಾಯೋಕೆ ಏನಕ್ಕೆ ಹೋಗ್ತಿದ್ದೀರಾ, ಏನು ಸಮಸ್ಯೆ ಆಗಿದೆ ಅಂತಾಳೆ ಚಿನ್ನು. ಪ್ಲೀಸ್ ಅದೆಲ್ಲ ನಿಮ್ಗೆ ಯಾಕೆ, ನನ್ನ ಕೈ ಬಿಡಿ ಅಂತಾಳೆ ಅಮ್ಮು. ನೋಡಿ ಈ ತರಹ ಜೀವ ಕಳ್ಕೊಳ್ಳೋದು ತಪ್ಪು ಅಂತಾಳೆ ಚಿನ್ನು. ನಾನು ಸಾಯಬೇಕು, ಪ್ಲೀಸ್ ನನ್ನ ಕೈ ಬಿಟ್ಬಿಡಿ ಅಂತ ಹೇಳುವಾಗ ಚಿನ್ನು ಅವಳ ಕೈನಿಗೆ ಒಂದು ಬಾರಿಸಿ, ಸಾಯ್ತೀನಿ ಅಂತ ಹೇಳ್ತಿದ್ಯಲ್ಲ, ಸಾಯುವಂಥದ್ದು ಏನಾಗಿದೆ ಹೇಳು ಅಂತಾಳೆ ಚಿನ್ನು. ನನ್ನಂಥ ಪಾಪಿ ಬದುಕಿರಬಾರ್ದು ಅಂತ ಅಮ್ಮು ಅಳ್ತಾಳೆ. ಯಾರು ನೀನು, ಏನು ನಿನ್ನ ಹೆಸರು ಅಂತಾಳೆ ಚಿನ್ನು. ನನ್ನ ಹೆಸರು ಅಮೂಲ್ಯ ಅಂತ, ಒಂದು ಹುಡುಗನ ಲವ್ ಮಾಡಿಬಿಟ್ಟಿದ್ದೆ ಸಿದ್ದು ಅಂತ ನಡೆದಿರೋದನ್ನೆಲ್ಲ ಹೇಳ್ತಾಳೆ ಅಮೂಲ್ಯ. ನಾನು ಸಾಯಬೇಕು ಅಂದರೂ ಯಾರೂ ಬಿಡ್ತಿಲ್ಲ, ನಾನು ನಂಬ್ಕೊಂಡು ಬಂದಿರೋ ಹುಡುಗ ನನಗೆ ಮೋಸ ಮಾಡ್ದ, ವಾಪಸ್ ಮನೆಗೂ ಹೋಗೋಕ್ಕಾಗಲ್ಲ, ನನಗೆ ಬಿಟ್ಟು ಬೇರೆ ಏನು ದಾರಿ ಇದೆ ಹೇಳಿ? ನಾನು ಸಾಯಬೇಕು, ಪ್ಲೀಸ್ ಇಲ್ಲಿಂದ ಹೊರಟೋಗಿ ನನ್ನ ಬಿಟ್ಬಿಡಿ ಅಂತಾಳೆ ಅಮ್ಮು. ಅಮೂಲ್ಯ ನಿಂತ್ಕೊ, ನೀನು ಸಾಯೋದ್ರಿಂದ ನಿನ್ನ ಸಮಸ್ಯೆ ಬಗೆಹರಿಯೋದಿಲ್ಲ. ನೀನು ಬದುಕಿದ್ರು ಸತ್ರು ನಿನ್ನ ಅಪ್ಪ ಅಮ್ಮನ ದೃಷ್ಟಿಲಿ ನೀನು ಯಾವತ್ತೂ ಓಡಿ ಹೋಗಿರೋಳೆ, ಅದು ಯಾವತ್ತಿದ್ರೂ ಬದಲಾಗೋದಿಲ್ಲ. ನಿನಗೆ ಮೋಸ ಮಾಡಿರೋ ಹುಡ್ಗಂಗೆ ನೀನು ಸಾಯೋದ್ರಿಂದ ಯಾವತ್ತಿಗೂ ಒಳ್ಳೆಯದೇ ಆಗೋದು ತಾನೆ. ತಪ್ಪು ಮಾಡಿದ್ದು ಅವನು ಅಂತ ಅವನಿಗೆ ಯಾವತ್ತೂ ಅನಿಸೋದೇ ಇಲ್ಲ. ಪೀಡೆ ತೊಲಗ್ತು ಅಂತ ಆರಾಮಾಗಿ ಸುಖವಾಗಿರ್ತಾನೆ. ಅವನು ಸುಖವಾಗಿರೋದಕ್ಕೋಸ್ಕರ ನೀನು ಸಾಯಬೇಕಾ ಹೇಳು? ಸಾಯೋದು ಒಂದೇ ಎಲ್ಲ ಸಮಸ್ಯೆಗೂ ಪರಿಹಾರ ಆಗಿದ್ದರೆ ಈ ಪ್ರಪಂಚದಲ್ಲಿ ಯಾರೂ ಬದುಕ್ತಾ ಇರಲಿಲ್ಲ. ಯಾಕಂದರೆ ಪ್ರತಿಯೊಬ್ಬ ಮನುಷ್ಯನಿಗೂ ಒಂದಲ್ಲ ಒಂದು ಸಮಸ್ಯೆ ಇದ್ದೇ ಇರುತ್ತೆ. ಹೌದು, ನೀವು ಇವಾಗ ನಿಮ್ಮ ಅಮ್ಮಂಗೆ ಕೊಟ್ಟಿರೋ ನೋವಿಗೆ ಅವರು ಇವಾಗ ನಿನ್ನ ಕ್ಷಮಿಸೋದಿಲ್ಲ ನಿಜ. ಆದರೆ ನೀನು ಸತ್ಯ ಸತ್ತು ನಿಮ್ಮ ಅಪ್ಪ ಅಮ್ಮಂಗೆ ಏನನ್ಸುತ್ತೆ ಹೇಳು? ನಮ್ಮ ಮಗಳು ಬದುಕಿದ್ದಿದ್ರೆ ಕಡೆ ಪಕ್ಷ ಅವಳನ್ನು ಕ್ಷಮಿಸ್ಬೋದಿತ್ತು ಅಂತ ಅನ್ಸಲ್ವಾ? ಆ ಪಾಪ ಪ್ರಜ್ಞೆಯಲ್ಲಿ ಅವ್ರ ಜೀವನ ಪೂರ್ತಿ ಬದುಕ್ತಾರೆ. ಆಗ ಅವರಿಗೋಸ್ಕರ ನೀನು ಮತ್ತೆ ಹುಟ್ಟು ಬರೋದಕ್ಕಾಗತ್ತಾ? ಸಾಯೋದಕ್ಕೆ ನೀನು ಎಷ್ಟು ಧೈರ್ಯ ಮಾಡಿದ್ಯೋ ಅವ್ರ ಅರ್ಧದಷ್ಟು ಧೈರ್ಯ ನೀನು ಬದುಕೋಕೆ ಹಾಕು. ಆಗ ಯಾವ ಸಮಸ್ಯೆನೂ ನಿನಗೆ ದೊಡ್ಡದು ಅನಿಸೋದಿಲ್ಲ. ಚಿಟಿಕೆ ಹೊಡೆಯೋಷ್ಟರಲ್ಲಿ ನೀನು ಅದನ್ನು ಬಗೆಹರಿಸ್ಬೋದು. ನೀನು ಮೋಸ ಮಾಡಿರೋರ ಮುಂದೆ ನೀನು ಬದುಕಿ ತೋರಿಸಬೇಕು ಅಮೂಲ್ಯ. ನಾನು ಮೋಸ ಮಾಡಿರೋ ಹುಡುಗಿನ ಇದು ಅಂತ ಅವನು ಕೊರಗಬೇಕು, ಕೊರಗೋ ಹಾಗೆ ನೀನು ಮಾಡಬೇಕು. ಅದನ್ನು ಬಿಟ್ಟು ಈ ಥರ ಸಾಯೋದಲ್ಲ. ಇಷ್ಟೆಲ್ಲ ಹೇಳಿದ ಮೇಲೂ ನಿನಗೆ ಸಾಯಬೇಕು ಅನಿಸಿದರೆ ಹೋಗಿ ಸಾಯಿ, ನಿನ್ನ ಯಾರೂ ತಡೆಯೋದಿಲ್ಲ. ಆದರೆ ಒಂದು ತಿಳ್ಕೊ, ನೀನೇನೋ ಸತ್ತು ನೆಮ್ಮದಿಯಾಗಿ ಹೊರಟು ಹೋಗ್ತೀಯ. ಆದರೆ ಇಂಥ ಮಗಳಿಗೆ ಜನ್ಮ ಕೊಟ್ವಿ ಅಂತ ನಿಮ್ಮ ತಂದೆ ತಾಯಿ ಪ್ರತಿ ಕ್ಷಣ, ಪ್ರತಿ ಗಳಿಗೆ, ಪ್ರತಿ ಗಂಟೆ ನೋವು ತಿಂತಾನೆ ಇರ್ತಾರೆ. ಇದ್ರ ಮೇಲೆ ನಿನ್ನಿಷ್ಟ ಅಂತ ಅವಳ ಕೈನ ಬಿಡ್ತಾನೆ ಬಿಡ್ತಾಳೆ ಚಿನ್ನು. ಆಗ ಅಮ್ಮು ಸುಮ್ಮನಾಗ್ತಾಳೆ. ನೀನು ಎಲ್ಲಿ ಉಳ್ಕೊಂಡಿದ್ಯಾ ಅಂತಾಳೆ ಚಿನ್ನು. ಹೋಟೆಲ್ ಅಂತಾಳೆ ಅಮ್ಮು. ಆ ಹೋಟೆಲ್ ತೋರಿಸು, ನಾನು ನಿನ್ನ ಕರ್ಕೊಂಡು ಹೋಗ್ತೀನಿ ಅಂತಾಳೆ. ಅಮ್ಮುನ ಅಲ್ಲಿಂದ ಕರ್ಕೊಂಡು ಬರ್ತಾಳೆ. ಈಚೆ ಸೂರ್ಯಕಾಂತ್ನ ಹೊರಗಡೆ ಕೂರಿಸಿರ್ತಾರೆ. ಅತ್ತಿಗೆ ಅಣ್ಣನ ಒಳಗಡೆ ಕೂರಿಸ್ಬೋದಾಗಿತ್ತಲ್ವಾ, ನನಗೆ ಒಳಗಡೆ ಕೂರ್ಸೋಕೆ ಯಾಕೋ ಭಯ, ಇಲ್ಲಿದ್ದರೆ ಸ್ವಲ್ಪ ಸಮಾಧಾನ ಅಂತಾರೆ ಕಲಾವತಿ. ಯಾರಿಗೇ ಆದರೂ ಈ ಥರ ಕಷ್ಟ ಬರಬಾರ್ದಪ್ಪ. ಇವ್ರು ನೆಟ್ಟಗಿದ್ದಿದ್ರೆ ಇವ್ರ ಮಗಳು ನೆಟ್ಟಗಿರೋಳು. ಇವ್ರಿಗೆ ತಾವೇ ಅನ್ನೋ ಅಹಂಕಾರ ಕಂಡ್ರೋ, ನಾವು ದೊಡ್ಡ ಜನ, ನಾವು ಮಾಡಿದ್ದೆಲ್ಲ ಸರಿ ಅನ್ನೋ ಅಹಂ, ಅದಕ್ಕೆ ಸರಿಯಾಗಿ ಪೆಟ್ಟು ಬಿತ್ತು ಅಂತಾರೆ ಒಬ್ಬರು. ಇನ್ನಾದರೂ ದೊಡ್ಡವ್ರ ಮನೆ ಸಂಬಂಧ ಮಾಡೋದನ್ನು ಬಿಡಬೇಕು ನಮ್ಮ ಜನ ಅಂತಾರೆ ಇನ್ನೊಬ್ಬರು. ಅಲ್ಲ ಸೂರ್ಯಕಾಂತ್ ಅವರೇ, ನಿಮ್ಮ ಡ್ರೈವರ್ ಮಗಳು ಯಾರನ್ನೋ ಲವ್ ಮಾಡಿದಾಗ ನೀವೇ ಬುದ್ಧಿ ಹೇಳಿದ್ರಂತೆ, ಈಗ ನಿಮ್ಮ ಮಗಳೇ ಇಂಥ ಕೆಲಸ ಮಾಡಿದ್ಲಲ್ಲ ಅಂತಾರೆ. ಇನ್ನು ಅವಳು ಅದು ಯಾವನ್ ಕಟ್ಕೊಂಡು ಸ್ವಲ್ಪ ದಿನ ಆದಮೇಲೆ ಗತಿ ಇಲ್ಲದೆ ಇಲ್ಲಿ ಬಂದು ಸೇರ್ಕೋತಾಳೆ. ಗತಿ ಇಲ್ಲದೆ ಇವರು ಅವಳು ಅವಳನ್ನು ಅವಳ ಗಂಡನ ಸಾಕ್ತಾರೆ ಅಂತಾರೆ. ಆಗ ನಂದನ್ ಸಾಕು ನಿಲ್ಲಿಸಿ ಅಂತ ಮನೆಯಿಂದ ಹೊರಗಡೆ ಬರ್ತಾರೆ. ಆಗ ಸೂರ್ಯಕಾಂತ್ ಮನೆಯವರೆಲ್ಲ ನಂದನ್ ಅವರನ್ನೇ ನೋಡ್ತಾ ಇರ್ತಾರೆ. ಹಳ್ಳಕ್ಕೆ ಬಿದ್ದವರನ್ನು ಸಾಧ್ಯ ಆದರೆ ಮೇಲಕ್ಕೆತ್ತಿ, ಅದು ಬಿಟ್ಟು ಮತ್ತೆ ಕಾಲಿಂದ ಹಳ್ಳಕ್ಕೆ ತಳ್ಳಿ ತಮಾಷೆ ನೋಡಬೇಡಿ. ನಿಮ್ಮನೆ ಹೆಣ್ಮಕ್ಳು ಇದೇ ಇದ್ದಾರೆ ತಾನೇ, ಗಾಜಿನ ಮನೆಯಲ್ಲಿ ನಿಂತ್ಕೊಂಡು ಬೇರೆಯವ್ರ ಮನೆಗೆ ಕಲ್ಲು ಎಸಿಬಾರ್ದು ಅನ್ನೋ ಪರಿಜ್ಞಾನ ಇಲ್ವಾ ನಿಮಗೆ? ಒಂದು ವೇಳೆ ನಿಮ್ಮ ಮನೇಲಿ ಇಂಥ ಒಂದು ಘಟನೆ ನಡೆದಿದ್ದರೆ ಬೇರೆಯವರೆಲ್ಲ ಬಂದು ಹೀಗೆ ಮಾತಾಡಿದರೆ ನಿಮಗೆ ಹೇಗೆ ಅನ್ಸೋದು? ಯೋಚನೆ ಮಾಡಿದ್ದೀರಾ? ಹೆಣ್ಣು ಹೆತ್ತವ್ರ ಸಂಕಟ ಆ ತಂದೆ ತಾಯಿಗೆ ಮಾತ್ರ ಗೊತ್ತಿರುತ್ತೆ. ನಾವು ಎಷ್ಟೇ ಸಂಸ್ಕಾರ ಕೊಟ್ಟರು, ಪ್ರೀತಿ ಕಾಳಜಿಯಿಂದ ಬೆಳೆಸಿದ್ರು ಕೆಲವೊಂದು ಸಲ ಈ ರೀತಿ ಆಗುತ್ತೆ. ಅದಕ್ಕೆ ತಂದೆ ತಾಯಿನ ಯಾಕೆ ದೂರ್ತೀರಾ? ಮೊದಲೇ ಗಾಯದ ನೋವನ್ನು ಅನುಭವಿಸ್ತಾ ಇರೋರಿಗೆ ಮತ್ತೆ ಆ ಗಾಯದ ಮೇಲೆ ಬರೆ ಹಾಕಿ ಮತ್ತ್ಯಾಕೆ ನೋವು ಕೊಡ್ತೀರಾ? ನಿಮ್ಮನ್ನೆಲ್ಲ ನಮ್ಮ ಊರವರು ಅಂತ ಹೇಳ್ಕೊಳ್ಳೋಕೆ ನಾಚಿಕೆ ಆಗುತ್ತೆ. ಅವ್ರಿಗಾಗಿರೋ ನೋವಿಗೆ ಈಗ ತಾನೇ ಅವ್ರು ಏನು ಮಾಡ್ಕೊಂಡ್ರು ಅಂತ ನೋಡಿದ್ದೀರಲ್ವಾ? ಮತ್ತೆ ಮತ್ತೆ ಯಾಕೆ ಹಿಂಸೆ ಕೊಡ್ತಿದ್ದೀರಾ ಅವರಿಗೆ? ನಿಮಗೆ ಸಾಧ್ಯವಾದರೆ ಇವರಿಗೆ ಸಮಾಧಾನ ಮಾಡಿ ಹೆಗಲು ಕೊಟ್ಟು ನಿಲ್ಲಿ, ಇಲ್ಲ ಅಂದರೆ ಎಲ್ಲರೂ ಇಲ್ಲಿಂದ ಹೋಗಿ, ಏನು ಮುಖ ನೋಡ್ತೀರಾ, ಹೊರಡಿ ಇಲ್ಲಿಂದ ಅಂತಾರೆ ನಂದನ್. ಆಗ ಎಲ್ಲರೂ ಹೋಗ್ತಾರೆ. ಸೂರ್ಯಕಾಂತ್ ನಂದನ್ನೇ ನೋಡ್ತಾರೆ. ಈಚೆ ಸೂರ್ಯಕಾಂತ್ ಅವರು ಅಮೂಲ್ಯನ ತಮ್ಮ ಜನರ ಹತ್ರ ಕೊಲ್ಲೋಕೆ ಹೇಳ್ತಾರೆ. ಅದನ್ನು ಕೇಳಿದ ಸುಂದ್ರ ಗಿರಿಜಾಗೆ ಕಾಲ್ ಮಾಡಿ ವಿಷಯನ ಹೇಳ್ತಾನೆ. ಅದನ್ನು ವಲ್ಲಭಗೆ ಗಿರಿಜಾ ಹೇಳ್ತಾರೆ. ಅಷ್ಟರಲ್ಲಿ ಚಿನ್ನು ಅಲ್ಲಿಗೆ ಬಂದು ಗಿರಿಜಾ ಅಳ್ತಾ ಇರೋದನ್ನು ನೋಡಿ ವಿಷಯ ಕೇಳಿದಾಗ ಅವಳು ಇದೇ ಹೋಟ್ಲಲ್ಲಿ ಇದ್ದಾಳೆ ಅಂತ ಗಿರಿಜಾನ ಅಮ್ಮು ಹತ್ರ ಕರ್ಕೊಂಡೋಗ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.